ಅಗ್ನಿಶಾಮಕ ಅಧಿಕಾರಿಗಳಿಗೆ ನಾವು ದೂರವಾಣಿ ಕರೆ ಮಾಡಿದ ಮ್ಯಾಗ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಅರ್ಧ ಗಂಟೆ ಆಕೈತ್ರಿ. ಈ ಅರ್ಧ ಗಂಟೆ ಒಳಗ ಇಲ್ಲೆಲ್ಲ ಸುಟ್ಟು ಭಸ್ಮ ಹೋಗ್ಬಿಟ್ಟಿರ್ತದ. ಇಲ್ಲಿ ಪುಣ್ಯಕ್ಕೆ ಇದೊಂದು ನಮ್ ದುರ್ದೈವದ ಸಂಗತಿ ಇದ, ನಡಿಬಾರ್ದು ನಡೆದದ. ಆದ್ರೆ ಇಲ್ಲಿ ಶಿವಾಜಿ ಗಲ್ಲಿ ಹುಡುಗರು ಬಹಳ ಪ್ರಯತ್ನ ಮಾಡಿ ಇದನ್ನ ಉಳಿಸ್ಕೊಂಡಾರ. ಈಗ ಅಲ್ಲಿ ಹೇಳ್ತೀವಲ್ರಿ, ಮೊದಲು ಹೇಳಿದಾಗೆ ಬೀಳಗಿಯಿಂದ ಬರ್ಬೇಕಂದ್ರ ಅರ್ಧ ಗಂಟೆ ಆಕೈತ್ರಿ, ಬಾಗೇವಾಡಿಯಿಂದ ಬರ್ಬೇಕಾರ ಒಂದ್ ಗಂಟೆ ಆಕೈತ್ರಿ, ಇನ್ನು ಬಬಲೇಶ್ವರದಿಂದ ಬರ್ಬೇಕಾದ್ರ ಒಂದ್ ಗಂಟೆ ಆಕತ್ತು.
ಪಟ್ಟಣದ ಶಿವಾಜಿ ವೃತ್ತದಲ್ಲಿರುವ ಮಂಜುನಾಥ ಸಗರಪ್ಪ ಮರನಾಳ ಮಾಲೀಕನಿಗೆ ಸೇರಿದ್ದ ಟಿವಿಎಸ್ ಶೋರೂಂಗೆ ಗುರುವಾರ ಸಂಜೆ ಶಾರ್ಟ್ ಸರ್ಕ್ಯೂಟ್ ಬೆಂಕಿ ಅವಘಡ ಸಂಭವಿಸಿ ಅಪಾರ ಪ್ರಮಾಣದ ಬೆಲೆಬಾಳುವ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ನೋಡ ನೋಡ್ತಿದ್ದಂತೆ ಬೆಂಕಿಯ ಕೆನ್ನಾಲಿಗೆ ಇಡೀ ಶೋರೂಂ ಬೆಂಕಿ ಆವರಿಸಿಕೊಂಡು ದಗದಗನೆ ಹೊತ್ತಿ ಉರಿದಿದೆ. ಶೋರೂಂ ಹೊತ್ತಿ ಉರಿತಾ ಇರುವುದನ್ನ ಕಂಡ ಶಿವಾಜಿ ವೃತ್ತದ ಸುತ್ತಮುತ್ತಲಿನ ಯುವಕರು ಶೋರೂಂ ಬಾಗಿಲು ಮುರಿದು ಹರಸಾಹಸದಿಂದ ಜೀವ ಪಣಕ್ಕಿಟ್ಟು ಅಂದಾಜು ಬೈಕ್ಗಳನ್ನ ಹೊರತೆಗೆದಿದ್ದಾರೆ. ಇದರಲ್ಲಿ ಎರಡು ಸೂಪರ್ ಎಕ್ಸೆಲ್ ಬೈಕ್ಗಳು ಮಾತ್ರ ಸಣ್ಣ ಪುಟ್ಟ ಬೆಂಕಿ ತಗುಲಿ ಹಾನಿಗೀಡಾಗಿವೆ. ಉಳಿದಂತೆ ಶೋರೂಂನಲ್ಲಿದ್ದ ಬೈಕ್ಗೆ ಸಂಬಂಧಪಟ್ಟ ಸರಕು ಸಾಮಗ್ರಿಗಳು ಸೇರಿದಂತೆ ಇತರ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾಗಿವೆ. ಅಪಾರ ಪ್ರಮಾಣದ ಬೆಲೆ ಬೈಕ್ಗಳನ್ನ ಹೊರತೆಗೆದ ಯುವಕರ ಸಾಹಸಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈ ಭಾಗದಲ್ಲಿ ಕೋಲಾರ ತಾಲೂಕು ನೂತನವಾಗಿ ತಾಲೂಕು ಆಗಿರುವುದರಿಂದ ಈ ಭಾಗದಲ್ಲಿ ಕಬ್ಬಿಗೆ ಮತ್ತು ಕೆಲವೊಂದಿಷ್ಟು ಮನೆಗಳು ಬ್ಲಾಸ್ಟ್ ಆಗಿದ್ದಾವ, ಗ್ಯಾಸಿಂದ ಸ್ಫೋಟಗೊಂಡಿದ್ದಾವ, ಒಬ್ಬರ ಬಂಗಾರ ಅಂಗಡಿ ಸ್ಫೋಟಗೊಂಡದ. ಮತ್ತು ಈಗ ಈ ಒಂದು ಟಿ ವಿ ಎಸ್ ಶೋರೂಮ್ ಕೂಡ ಇದು ಒಂದು ಕೂಡ ಬ್ಲಾಸ್ಟ್ ಆಗಿ ಇದು ಯಾವ ತರ ಆಗಿದೆ, ಏನಾಗಿದೆ ಅದನ್ನ ಅಧಿಕಾರಿಗಳು ಸೂಕ್ತವಾಗಿ ಕ್ರಮ ತಗೋತಾರ. ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿದೆ ಅಂತ ನಮಗೆ ಗೊತ್ತಿದ್ದ ಮಾತದ. ಇಲ್ಲಿರ್ತಕ್ಕಂಥ ಶಿವಾಜಿ ಗಲ್ಲಿ ಹುಡುಗರು ಅದನ್ನ ಓಡಾಡಿ ಏನೇನು ಕೆಲಸ ಮಾಡ್ಬೇಕು ಮಾಡಿದ್ರೆ, ಮುಂದುವರೆದು ಈ ಭಾಗದಲ್ಲಿ ಕೋಲಾರ ತಾಲೂಕು ಆಗಿರುವುದರಿಂದ, ನೂತನವಾಗಿ ತಾಲೂಕು ಆಗಿರುವುದರಿಂದ ಈ ಭಾಗದಲ್ಲಿ ಅಗ್ನಿಶಾಮಕದ ಒಂದು ಇಲಾಖೆ ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿರುವ ಮುಖಾಂತರ ಈ ಭಾಗದಲ್ಲಿ ಅಗ್ನಿಶಾಮಕ ಇಲಾಖೆ ಅನ್ನೋದು ಬಹಳ ಪ್ರಮುಖವಾಗಿರುವಂತ ಒಂದು ಸಮಸ್ಯೆ, ಜ್ವಲಂತ ಸಮಸ್ಯೆ. ಇದ್ರ ಬಗ್ಗೆ ನಾವಿನ್ನ ಹೆಚ್ಚಿಗೆ ಮಾತಾಡೋದು ಅರ್ಥ ಇಲ್ಲ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಿವಿ ಅಂದ್ಮ್ಯಾಗು ಈ ಭಾಗದ ಶಾಸಕರಾಗಿರ್ಬೋದು, ಈ ಭಾಗದ ಈ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜಿಲ್ಲಾ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಯಾರೂ ಇದ್ರ ಬಗ್ಗೆ ಗಮನ ಹರಿಸಕ್ ತಯಾರಿಲ್ಲ. ಬೀಳಗಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ ಬೀಳಗಿ ಅದ, ಅಲ್ಲಿಂದ ಅಗ್ನಿಶಾಮಕ ದಳ ಬರಬೇಕು, ಬಿಟ್ರ ಬಾಗೇವಾಡಿಗೆ ಹೋಗ್ಬೇಕು. ಬಸವನ ಬಾಗೇವಾಡಿಯಿಂದ ಬರ್ಬೇಕಂದ್ರ ಮೂವತ್ತಾರು ಕಿಲೋಮೀಟರ್ ಅಕ್ಕದ, ನಲವತ್ ನಲವತ್ತೈದು ನಿಮಿಷ ಅಕ್ಕದ. ಇನ್ನ ಬಬಲೇಶ್ವರದಿಂದ ಬರ್ಬೇಕು, ಬಬಲೇಶ್ವರದಿಂದ ಬರ್ಬೇಕಾದ್ರೂ ಅದಕ್ಕೆ ದಾರಿ ವ್ಯವಸ್ಥೆ ಇಲ್ಲ, ಸರಿಯಾಗಿ ರಸ್ತೆಗಳಿಲ್ಲ.
ಅಲ್ಲಿಂದ ಬರ್ಬೇಕಾದ್ರೆ ಸಮಸ್ಯೆ ಬಹಳ ಅದ. ಕೋಲಾರ ಪಟ್ಟಣದಲ್ಲಿ ಮುಖ್ಯವಾಗಿ ನಾವು ಬೇಡಿಕೆ ಇಟ್ಟಿರುವಂತ ಇಲಾಖೆಗಳಲ್ಲಿ ಇದು ಒಂದು ಅನ್ನುವುದನ್ನ ಈಗಾದರೂ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದರ ಬಗ್ಗೆ ಕಠಿಣ ಕ್ರಮವನ್ನು ತಗೋಬೇಕು. ಇಲ್ಲದೆ ಹೋದರೆ ಇದರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟಂತೆ ಉಗ್ರ ಹೋರಾಟವನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡಬೇಕಂತ ಹೇಳಿ ಈ ಮೂಲಕ ನಾವು ವಿನಂತಿ ಇದ್ರು ಮಾಡ್ಕೊಳಂಗಿಲ್ಲ. ಇನ್ನೇನೇ ಇದ್ರು ಎಚ್ಚರಿಕೆ ಒಂದ ಎಚ್ಚರಿಕೆಯಿಂದ ಹೇಳ್ತೀವಿ. ಎಚ್ಚರಿಕೆಯನ್ನ ಅಧಿಕಾರಿಗಳು ಕೂಡ ನೋಡ್ಕೋಬೇಕು. ಇದು ಪದೇ ಪದೇ ಆಗಬಾರ್ದು.
ಕರವೇ ಮುಖಂಡ ರವಿ ಗೋಳಸಂಗಿ ಆಕ್ರೋಶ. ಕೋಲಾರ ಪಟ್ಟಣದಲ್ಲಿ ಈ ತರದ ಎಷ್ಟು ಅಗ್ನಿ ಅವಘಡಗಳು ಸಂಭವಿಸಿದಾಗ ಪ್ರಾಣಹಾನಿ ಮತ್ತು ಜೀವಹಾನಿಗಳಾಗಿವೆ. ಕೂಡಲೇ ಕೋಲಾರ ತಾಲೂಕು ಕೇಂದ್ರಕ್ಕೆ ಈ ಭಾಗದ ಶಾಸಕರು ಸಚಿವರೂ ಆಗಿರುವಂತಹ ಶಿವಾನಂದ ಪಾಟೀಲ್ ಅಗ್ನಿಶಾಮಕ ಠಾಣೆ ಸ್ಥಾಪನೆ ಮಾಡಿಸಬೇಕಂತ ಆಗ್ರಹಿಸಿದ್ದಾರೆ.